ಪ್ರಶ್ನೆ ಮಾಡಿ ಅವರು ವಾಣಿಜ್ಯ ಮಂಡಳಿ ವಿರುದ್ಧವಾಗಿ, ಸರ್ಕಾರದ ವಿರುದ್ಧವಾಗಿ ಕೋರ್ಟ್ಗೆ ಹೋಗಿದ್ದಾರೆ.
ವಾಣ ವಾಣಿಜ್ಯ ಮಂಡಳಿ ವಿರುದ್ಧ ಹೋಗಿದ್ರೆ ಹೋಗಿದ್ರೆ
ರಾಜ್ಯ ಸರ್ಕಾರ ವಿರುದ್ಧ, ವಾಣಿಜ್ಯ ಮಂಡಳಿ ವಿರುದ್ಧ ಹೋಗಿದ್ದಾರೆ. ಹಂಗಾಗಿ ಸರ್ಕಾರದ ನಿರ್ಧಾರ ಏನು ಸರ್?
ಸರಿ, ಈಗ ನಾವು ಇನ್ನೂ ಅದು ಏನೂ ಆಗ್ಲಾರ್ದ ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗತ್ತೆ. ಹೋಗ್ಲಿ, ಒಂದು ನಮಗೆ ವಿಶ್ವಾಸ ಇದೆ, ಕರ್ನಾಟಕ ರಾಜ್ಯ ಕನ್ನಡದ ಬಗ್ಗೆ ಎಲ್ಲರೂ ಗೌರವಿಸುವಂಥ ಕೆಲಸವನ್ನು ಮಾಡ್ತಾರೆ. ಕೋರ್ಟ್ನ್ಯಾಗೂ ನಮ್ಮ ವಿಚಾರವನ್ನು ಇದು ಮಾಡ್ಬೋದು. ಆದರೆ ನಾವೀಗ ಕೋರ್ಟಿಂದ ಮುಂಚಿತವಾಗಿ ನಾನೇನು ಹೇಳಕ್ಕೆ ಬರಂಗಿಲ್ಲ. ಸರ್ಕಾರ ನಾನು ಸರ್ಕಾರ ನೋಡಿ, ಈಗ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀನಿ, ಅದನ್ನು ನಿರ್ಧಾರವನ್ನು ಮಾಡೋಣ ಅಂತ ಹೇಳಿದ್ದಾರೆ.
ಸರ್ಕಾರದಿಂದ ನೀವೇನು
ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತ ತರುವಂಥ ಕೆಲಸವನ್ನು ಮಾಡಿದ್ದೀನಿ
ಸರ್, ಇನ್ನೂ ಕೂಡ ಸಾರಿ ಕ್ಷಮೆಯಾಚನೆ ಮಾಡಲಿಲ್ಲ.
ಸರ್. ಅದಕ್ಕೆ ಹೇಳ್ತಾ ಇದ್ದೀವಲ್ಲ ಸರ್, ಟೈಮ್ ಇದೆ. ಅವು ನೀವು ನನ್ನೇನು ವಿಚಾರ, ಕ್ಷಮೆ ಯಾಚನೆ ಮಾಡಲಿಲ್ಲ ಅಂದ್ರೆ ನಿರ್ಧಾರ ತೊಗೊಂತಾರೆ. ಈಗಾಗಲೇ ವಾಣಿಜ್ಯ ಮಂಡಳಿ ಒಳ್ಳೆ ನಿರ್ಧಾರ ತೊಗೊಂಡಿದೆಯಲ್ಲ, ಹಾಂ, ಅವ್ರು ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಬಿಡುಗಡೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಲ್ಲ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಅವರಿಗೆ ಪತ್ರವನ್ನು ಬರೆದಿದ್ದೀನಿ, ಈಗೆಲ್ಲ ಅದು ನಿರ್ಧಾರ ಆಗಲಿ
ಸರ್, ಈಗ ಅವರು ಕನ್ನಡ ಅಸ್ಮಿತೆ ಬಗ್ಗೆ ಮಾತಾಡಿರೋದ್ರಿಂದ ಸರ್ಕಾರದ ವತಿಯಿಂದ ಅವ್ರಿಗೆ ಏನಾದ್ರು
ಸರ್. ಈಗ ನಾನು ನಾನು ಒಬ್ಬ ಸರ್ಕಾರದ ಪ್ರತಿನಿಧಿಯಾಗಿ ಪತ್ರವನ್ನು ಬರೆದಿದ್ದೀನಿ, ಕರ್ನಾಟಕ ಚಲನಚಿತ್ರ ಮಂಡಳಿಗೆ ಬರೆದಿದ್ದೀನಿ. ಅವ್ರು ನಿರ್ಧಾರ ತೊಗೊಂಡಿದ್ದಾರೆ, ಒಳ್ಳೆ ನಿರ್ಧಾರ ತೊಗೊಂಡಿದ್ದಾರಲ್ಲ, ನೋಡೋಣ ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಈಗ ನಾನು ಹೆಂಗೆ ಹೇಳಿ, ಮುಂದೆ ಆಗೋದ್ರ ಬಗ್ಗೆ ಮುಂದೆ ಬರಲಿ, ಅದು ಬಂದದ್ನ್ಯಾಗ ಮಾತಾಡೋಂಥ ಕೆಲಸ.
ಸರ್, ನಾಳೆ ಆರ್ ಸಿ ಬಿ ಮ್ಯಾಚ್ ಇದೆ ಸರ್, ಫೈನಲ್ಗೆ ಹೋಗಿದ್ದಾರೆ.
ಸರ್, ಕನ್ನಡದ ತಂಡ, ಕರ್ನಾಟಕದ ತಂಡ ಆರ್ ಸಿ ಬಿ ನಾಳೆ ಗೆದ್ದೆ ಗೆಲ್ತೆ, ಕರ್ನಾಟಕದ ಕಪ್ಪು
ಈ ಸತಿ
ಈ ಬಾರಿ ಕಪ್ ನಮ್ದೆ.
ಈ ಸತಿ ಕಪ್ಪು ನಮ್ಮದೇ.
ನೀವು ಗೌಡ್ರೆ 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 ಸರ್ ಸರ್.